ಚೈತ್ರ ಅಕ್ಕ, ಚೈತ್ರ ಅಕ್ಕ, ಹರ್ಷ ಅಣ್ಣ, ಹರ್ಷ ಅಣ್ಣ.
ಭೂಮಿ ಬಾರಮ್ಮ ಬಾ.
ಅಕ್ಕ, ಏನೋ ಒಂದು ಕೇಳ್ತೀನಿ, ಪ್ಲೀಸ್ ಇಲ್ಲ ಅಂದಂಗೆ ನೀವು ಸಹಾಯ ಮಾಡ್ಬೇಕಕ್ಕ.
ಏನಮ್ಮ ಏನು, ಯಾಕೆ ಹಂಗಳ್ತಾ ಇದೀಯಾ? ಏನಾಯ್ತು? ನಮ್ತಾಗಿದ್ರೆ ಮಾತ್ರ ಈಗಳಮ್ಮ, ದೇವರಾಣೆಗೂ ಇಲ್ಲ ಅಂಬಲ್ಲ ಕಣಮ್ಮ. ನೀನು ಎಂದು ಬಂದು ಯಾತು ಕೇಳ್ದಿಲ್ದಾಳು, ಇವತ್ತು ಬಂದು ಇದ್ಕಿದ್ದಂಗೆನೆ ನಾನೇನೋ ಕೇಳ್ತೀನಿ, ಸಹಾಯ ಮಾಡಲೇಬೇಕು ಅಂತ ಕೇಳ್ತಾ ಇದೀಯ ಅಂದಮೇಲೆ ಮಾಡ್ತೀವಮ್ಮ. ಹೇಳು, ಅದೇನು ಹೇಳಮ್ಮ.
ಹರ್ಷ ಅಣ್ಣ ಇಲ್ವಾ? ಹರ್ಷ ಅಣ್ಣನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ತಡಿ ಕರಿತೀನಯ್ಯಪ್ಪ, ಊಟಕ್ಕೆ ಬಂದಿತ್ತು. ಏನಪ್ಪ? ಏ ರೇ ರೇ ಬನ್ರಿ ಇಲ್ಲೇ ರೇ. ಊಟ ಮಾಡ್ತಿದ್ ಕೈ ತೊಳ್ಕೊಂತೈತೆ ಏನ ಬತ್ತೈತೆ ತಡಿ.
ಓ ಬೋಮಮ್ಮ ಬಂದೈತೆ, ಕುಕ್ಕಳಮ್ಮ ಕುಕ್ಕ.
ಕುತ್ಕೊಂಬಂಗಿಲ್ಲ ಹರ್ಷ ಅಣ್ಣ. ಅಣ್ಣ ತಮ್ಮದ್ರೆಲ್ಲ ಮನೆ ಹತ್ರ ಬಂದವ್ರೆ, ಬೈತಾ ಇದ್ದಾರೆ. ಏನೋ ದೇವಸ್ಥಾನದ ಅಭಿವೃದ್ಧಿಗೆ ಹ್ಮ್, ದುಡ್ಡು ಹತ್ತು ಲಕ್ಷ ರೂಪಾಯಿ ದುಡ್ಡು ತಗೊಂಬಂದು ಮನೆಯಾಗ ಇಕ್ಕಿದ್ದೆ, ಅಹ್, ಅದು ಕಳ್ತನ ಆಗೈತೆ. ಅದಕ್ಕೆ ಅಣ್ಣ ತಮ್ಮದ್ರೆಲ್ಲ ನಮ್ಮ ನಮ್ಮ ದೇವಸ್ಥಾನದ ಅಣ್ಣ ತಮ್ಮದ್ರೆಲ್ಲನ ಬಂದವರೇ ಬಂದು ಬೈತಾ ಇದ್ದಾರೆ. ಹಿಂಗೆ ಜವಾಬ್ದಾರಿಯಿಂದ ಇಟ್ಕೊಂಬಕ್ಕಾಗ್ದಿಲ್ದವ್ರು ಯಾಕೆ ಇಸ್ಕೊಂಬಂದಿದ್ರಿ, ಬೇಡ ಅಂತ ಹೇಳ್ಬೇಕಾಗಿತ್ತು. ಅಲ್ಲ, ಈ ರೀತಿ ಮಾಡಿಬಿಟ್ಟು ನೀವು ಯಾಕೆ ಇವಾಗ ಹಿಂಗೆ ಮಾಡ್ತಾ ಇದ್ದೀರಾ? ಹತ್ತು ಲಕ್ಷ ದುಡ್ಡು ಆ, ನಾವೇನೋ ಮಾಡಬೇಕು ಅಂತ ಅನ್ಕೊಂಡ್ರೆ ನೀವೇನು ನೀವು ಹಿಂಗೆ ಮಾಡಿದಿರ ಅಂತ ಬೈತಾ ಇದ್ದಾರೆ. ಒಂಥರ ಅಣ್ಣ ತಮ್ಮದ್ರ ಮಧ್ಯೆ ಎಲ್ಲ ಮರ್ಯಾದೆ ಕಳ್ಕೊಳಂಗೆ ಆಗ್ತೈತೆ ಚೈತ್ರ ಅಕ್ಕ ಇವಾಗ.
ಯಾಕಮ್ಮ ಭೂಮಿ, ಏನಾಯಿತು? ಯಾಕೆ ಯಾಕಮ್ಮ ಹಿಂಗೆ ಅಳ್ತಾ ಇದೆಯಾ?
ಅಣ್ಣ ತಮ್ಮದ್ರೆಲ್ಲ ಬಂದವ್ರೆ, ದೇವ್ರದ್ದು ಚೀಟಿ ದುಡ್ಡು ಕಳೆದು ಹೋಗ್ಬಿಟ್ಟೈತೆ. ಅದಕ್ಕೇನೆ ನಾನು ಆ, ಇವಾಗ ನಿಮ್ಮ ಹತ್ರ ಇದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಕೊಡ್ತೀನಣ್ಣ, ಎಲ್ಲಾದರೂ ಅಡ್ಜಸ್ಟ್ ಮಾಡಿ ಆ, ಕೊಡ್ತೀನಿ. ಇವಾಗ ಸದ್ಯಕ್ಕೆ ನನಗೆ ಎಲ್ಲೂ ಇಸ್ಕೊಂಬರಕ್ಕೆ ಆಗ್ತಾ ಇಲ್ಲ ದುಡ್ಡು, ಅದಕ್ಕೋಸ್ಕರ ನನಗೆ ಒಂದು ಹತ್ತು ಲಕ್ಷ ದುಡ್ಡು ಬೇಕಾಗಿತ್ತು ಕಣಣ್ಣ.
ಹತ್ತು ಲಕ್ಷನೇ? ಹತ್ತು ಲಕ್ಷ ದುಡ್ಡು ಇಲ್ಲ ಕಣಮ್ಮ. ನನ್ನ ತಾಗೆ ಒಂದು ಎರಡು ಲಕ್ಷ ಮನೆಯಾಗೈತೆ ಅಷ್ಟೇ. ನಾವು ಎಲ್ಲ ಈಗ ಮೊನ್ನೆ ರೇಷನ್ ಎಲ್ಲ ಹಾಕಿಸ್ಕೊಂಡ್ವಿ, ರೇಷನ್ ಎಲ್ಲ ಖಾಲಿ ಆಗಿತ್ತು, ರೇಷನ್ ಎಲ್ಲ ಹಾಕಿಸ್ಕೊಂಡ್ವಿ. ನಮ್ಮ ತಾಗ ಎರಡು ಲಕ್ಷ ಐತೆ. ಇನ್ನು ಮಿಕ್ಕದೀಗ ನಾವು ಬಂದಿದ್ದು ಬಂದಿದ್ದು ಏನಾದ್ರೂ ಹಾಕ್ತಾ ಇರ್ತೀವಿ ಹಿಂಗೆ, ಏನಕ್ಕಾದ್ರೂ ಒಂದು ಪ್ರಾಪರ್ಟಿ ಮೇಲೆ ಹಾಕ್ತಾ ಇರ್ತೀವಿ. ಮೊನ್ನೆ ಒಂದು ಸೈಟ್ ತೊಗೊಂಡ್ವಾ ಆ, ಅಲ್ಲಿ ಟೌನಲ್ಲಿ, ಅಲ್ಲಿ ನಮ್ಮ ಅಂಗಡಿ ಪಕ್ಕ ನಾವು ಮ್, ಸ್ವಲ್ಪ ದೊಡ್ಡದಾಗೆ ಅಂಗಡಿ ಮಾಡೋಣ ಅಂತ ಹೇಳಿ ಅಲ್ಲೇ ಅಂಗಡಿ ರೂಮ್ ಮಾಡ್ಸೋಣ ಅಂತೇಳಿ ಸೈಟ್ ನಮ್ಮ ಅಂಗಡಿ ಪಕ್ಕನೇ ಸಿಕ್ತು, ಅದನ್ನೊಂದು ತಗೊಂಡ್ವಿ. ಹ್ಞೂ ದೊಡ್ಡದಾಗಿ ಒಂದು ಗೋಡನ್ ಮಾಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಅಂಗಡಿ ಆದರೂ ಅಲ್ಗಾದ್ರೂ ಮಾಡೋಕ್ಕಾಗುತ್ತೆ ಅಂತ ಹೇಳಿ ತಗೊಂಡಿದ್ದೀವಿ. ಅಂಗಡಿ ಏನು ಅದೇ ಜಾಗದಾಗಿದ್ರೆ ವಾಸ, ಯಾಕಂದರೆ ಒಂದೇ ಜಾಗದಾಗಿದ್ರೆ ಚೆನ್ನಾಗಿ ಜನ ಬರ್ತಾರೆ. ಅದಕ್ಕೆ ನಮ್ಗೆ ಗೋಡನ್ ಮಾಡ್ಕೊಂಬಕ್ಕೆ ಒಂದಿಷ್ಟು ಜಾಗ ಬೇಕಾಗಿತ್ತು, ಅದಕ್ಕೆ ತಗೊಂಡಿದ್ದೀವಿ ಅಲ್ಲೊಂದಿಷ್ಟು ಸೈಟ. ಅದಕ್ಕೆ ಹಾಕಿದ್ವಿ. ಒಂದು ಎರಡು ಲಕ್ಷ ಮನೆಯಾಗೈತಮ್ಮ, ಎರಡು ಲಕ್ಷ ಬಿಟ್ಟರೆ ಇನ್ನೆಲ್ಲೂ ಇಲ್ಲ ಕಣಮ್ಮ, ಒಂದು ರೂಪಾಯಿ ಇಲ್ಲ ಕಣೆ ಅದ್ರ ಮೇಲೆ. ಹ್ಞೂ ಥು, ಅಯ್ಯೋ ಎಂದು ಕೇಳ್ದಿಲ್ದಾಳೆ ಇವತ್ತು ಕೇಳ್ತಾ ಇದೀಯ.
ಅವಳ ಅತ್ತೆನೇ ಬಂತು. ನಾನು ಹತ್ತರ ಮಂತಕ್ಕೆ ಹೋಗು ಅಂತ ಹೇಳೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಅತ್ತೆನೇ ಬಂತು. ಬಾರತ್ತೆ.
ಏನಮ್ಮ ಬೊಮ್ಮಮ್ಮ, ಏನೋ ಮಾತಾಡ್ತಾ ಇದ್ದೀರಾ? ಯಾಕೆ ನಿಮ್ಮ ಮನೆ ತಗ ಆಸನ್ ಜನ ಇದ್ರು? ನಾನು ಹತ್ತೋಗಣ ಅನ್ಕೊಂಡಳು ಇತ್ಲ ಬಂದೆ.
ಅಣ್ತಂದ್ರು ಎಲ್ಲ ಬಂದವ್ರೆ ಕಣ ಆಂಟಿ. ಇವಾಗ ಚೀಟಿ ದುಡ್ಡು ಹತ್ತು ಲಕ್ಷ ರೂಪಾಯಿ ದುಡ್ಡು, ನಮ್ಮ ಚೀಟಿ ದುಡ್ಡು ತಗೊಂಬಂದಿದ್ದೆ. ನಮ್ಮ ಮನೆ ದೇವ್ರದ್ದು, ನಮ್ಮದು ಮನೆ ದೇವ್ರು ಅಂತ ಇರುತ್ತಲ್ಲ ನಮ್ಮ ಅಣ್ಣ ತಮ್ಮಂದ್ರದ್ದು ಮಾತ್ರ, ಆ ದೇವ್ರದ್ದು ಏನೋ ದೇವಸ್ಥಾನ ಅಭಿವೃದ್ಧಿ ಮಾಡೋಕ್ಕೆಲ್ಲನ.
ದುಡ್ಡು ಇಸ್ಕೊಂಡಿದ್ರು. ಮತ್ತು ಇದು ಚೀಟಿ ದುಡ್ಡು ಅದೆಲ್ಲನ ಚೀಟಿ ಎಲ್ಲ ಎತ್ಕೊಂಡಿದ್ದೆಲ್ಲ ಕಟ್ಟಿದ್ರು. ಹತ್ತು ಲಕ್ಷ ಆಗಿತ್ತು ಬಡ್ಡಿದು ಅದು ಇದು ಅಂತೇಳಿ. ಇನ್ನೂ ಐತೆ ದೇವಸ್ಥಾನದ ಮಿಕ್ಕಿದ್ದು. ಇವಾಗ ಹತ್ತು ಲಕ್ಷ ದುಡ್ಡು ಕಟ್ಟಿದ್ದಾರೆ, ಹತ್ತು ಲಕ್ಷ ಐತೆ ಇವಾಗ ನಮ್ಮ ಮನೆ ದೇವ್ರದ್ದು ಅಂತೇಳಿ. ಇವಾಗ ಅದಕ್ಕೆ ಏನೇನೋ ಅದಕ್ಕೆ ಕಾಂಪೌಂಡು ಮತ್ತು ಕಾಂಪೌಂಡ್ ಒಳಗಡೆ ಎಲ್ಲ ಸಿಮೆಂಟು ಎಲ್ಲ ಇನ್ನೂ ಏನೇನೋ ಅಭಿವೃದ್ಧಿ ಮಾಡ್ತಾರಂತೆ. ಅದಕ್ಕೇ ಅಲ್ಲಿ ನೀರಿನ ವ್ಯವಸ್ಥೆ ಬೇರೆ ಇಲ್ಲ. ಇವಾಗ ಪೈಪ್ಲೈನು ಅಲ್ಲಿಂದ ಮಾಡಿಸಿ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡಬೇಕು ಅಂತೇಳಿ ಅಭಿವೃದ್ಧಿ ಮಾಡಬೇಕಂತ ಇದ್ದಾರೆ. ಇವಾಗ ಹತ್ತು ಲಕ್ಷ ರೂಪಾಯಿ ದುಡ್ಡು ಅದನ್ನು ಇವತ್ತು ತೊಗೊಂಡು ಅದು ಲೆಕ್ಕಾಚಾರ ಮಾಡಬೇಕಾಗಿತ್ತು, ಎಲ್ಲನ ಹೋಗ್ಬೇಕಾಗಿತ್ತು. ಫೋನ್ ಮೇಲೆ ಮೇಲೆ ಮಾಡ್ತಾಯಿದ್ದಾರೆ, ನಾವು ಹೋಗಲಿಲ್ಲ, ದುಡ್ಡು ಇರಲಿಲ್ಲ. ದುಡ್ಡು ಹತ್ತು ಲಕ್ಷ ರೂಪಾಯಿ ದುಡ್ಡು ಮನೆಗೆ ತಗೊಂಬಂದು ಇಕ್ಕಿದ್ದೆ ಆಂಟಿ, ಅದೆಲ್ಲ ಹೋಗ್ಬಿಟ್ಟೈತೆ, ಎಲ್ಲ ಹೋಗ್ಬಿಟ್ಟೈತೆ. ದೇವ್ರ ದುಡ್ಡು ತಂದ ಮೇಲೆ ಹೆಂಗೆ ಇಕ್ಕೋಬೇಕು ಹಂಗೆ ಇಕ್ಕೋಬೇಕಣಮ್ಮ, ಕಳಿಕ್ಬಾರ್ದು ಅಲ್ಲ. ನೋಡು, ಒಂದಿಟ್ಟು ಜವಾಬ್ದಾರಿಯಿಂದ ಇಕ್ಕೋಬೇಕೋ ಬೇಡವೋ? ನಿನ್ನ ದುಡ್ಡನಾಗ ಯಾವಂತೂ ಬುದ್ಧಿವಂತಿ ಅಲ್ಲ, ದುಡ್ಡು ಜೋಪಾನ ಮಾಡ್ಕೋಬೇಕು. ಹ್ಞೂ ಯಾವತ್ತಿದ್ರು ದುಡ್ಡು ಒಡವೆ ಇಂಥದ್ರ ಮಾತ್ರ ಭಾಳ ಹುಷಾರಿರ್ಬೇಕು ಎಲ್ಲೋದ್ರೂ. ಆಂಟಿ ನಾನು ಭಾಳ ಹುಷಾರಾಗೇ ಇದ್ದೆ, ಆದರೆ ಏನು ಮಾಡೋದು, ನಿನ್ನೆ ಅರ್ಜೆಂಟಾಗಿ ಅರ್ಜೆಂಟಾಗಿ ಟೈಮ್ ಆಗಿಬಿಟ್ಟಿತ್ತು. ಬೀರು ಬೀಗ ಹಾಕಿಲ್ಲ ಬಿಡು, ಸಾಯಂಕಾಲ ಬಂದು ತಗೊಂಡು ಹೋಗ್ತೀವಿ, ನಾನು ಸಾಯಂಕಾಲ ಒನ್ ಅವರ್ ಬೇಗ ಬಂದುಬಿಟ್ಟು ನಾಲ್ಕು ಗಂಟೆಗೆ ಲೆಕ್ಕಾಚಾರ ಐತೆ ಬಂದುಬಿಡಿ ಅಂತೇಳಿ ಫೋನ್ ಮಾಡಿದರು. ನೇನು ಬರ್ತೀವಲ್ಲ ಅಂತೇಳಿ ಫೋನ್ ಮಾಡಿ ಹೇಳ್ದೆ ನಾನು, ಬರ್ತೀವಿ ಅಂತೇಳಿ. ಬಂದು ತೊಗೊಂಡೋಗೋಣ ಅಂತ ನೋಡ್ತೀನಿ, ಕೈಕಾಲು ಮಕ್ಕ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗಿದ್ದೆ, ಕೈಕಾಲು ಮಕ್ಕ ತಗೊಂಡು ತಗೊಂಡು ಹೋಗ್ಬಿಡೋಣ ದೇವಸ್ಥಾನ ಹತ್ರ, ಹಂಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ ನಾವು ಬೇರೆ ಹೊರಟಿದ್ದೀವಿ. ಹೋಗೋಣ ಅಂತ ನೋಡ್ತೀನಿ, ದುಡ್ಡಿಲ್ಲ, ಏನು ಮಾಡೋಣ? ಅವ್ರು ಫೋನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಹೋಗ್ದಿಲ್ಲದಕ್ಕೆ ನಾವು ಫೋನ್ ಏನು ಮಾಡೋಣ ಏನು ಹೇಳೋಣ ಅಂಬೋದು ಇದಕ್ಕೆ ಫೋನೇ ರಿಸೀವ್ ಮಾಡಲಿಲ್ಲ. ಅದಕ್ಕೆ ಮನೆ ಹತ್ರನೇ ಹುಡುಕಿ ಬಂದಾರ ಅವರು. ಅಲ್ಲ ನೀವು ಹಿಂಗೆ ಮಾಡ್ತೀರಲ್ಲ ಗೊತ್ತಾಗಲ್ವೇ, ದೇವ್ರ ದುಡ್ಡು ಇಂಥ ರಿಸ್ಕ್ ಆಗ್ಬಾರ್ದಾಗಿತ್ತು ಅಂತ ಬೈತಾ ಇದ್ದಾರೆ. ಇವಾಗ ಅಣ್ಣ ತಮ್ಮದ್ರೆಲ್ಲ ಬಂದು ನಮ್ಮನೆ ಮುಂದೆ ಸುಮ್ಮನೆ ಮರ್ಯಾದೆ ಹೋಗೋದ್ಕಿನ್ನ ಒಂದು ಹತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಾನ ಅಂತ ನಾನು ಹ್ಞೂ ನಾವು ಇವಾಗ ಕಳ್ಕೊಂಡಿದೀವಿ ಅಂತ ಅವ್ರಿಗೆ ಹೆಂಗೆ ಹೇಳೋದಪ್ಪ, ಬೈತಾರೆ ಎಲ್ಲನೂ ಸೇರ್ಕೊಂಡು. ಇವಾಗ ಎಲ್ಲರೂ ಬೈತಾ ಇದ್ದಾರೆ, ಅದಕ್ಕೆ ಹತ್ತ ಕೊಡೋಣ ಅಂತ ಹ್ಞೂ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೇಳೋಣ ಅಂತ ಬಂದೆ, ಇವ್ರ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಎರಡು ಲಕ್ಷ ಐತೆ ಅಂತ ಹೇಳ್ತಾ ಇದ್ದಾರೆ.
ಹತ್ತು ಲಕ್ಷನಾ? ಬಾ ನಾನೆಲ್ಲ ಕೊಡ್ತೀನಿ. ಹ್ಞೂ ಈಗ ನನಗೆ ಹಂಗೆ ತಗೊಂಬಂದು ಕೊಡುಮಂತೆ, ನಿನಗಿದ್ದಾಗ ನೀನು ತಗೊಂಬಂದು ಕೊಡು. ಹ್ಞೂ ಇವತ್ತು ಇಂಥ ಕಷ್ಟಾಗೆ ಇವತ್ತು ಕೊಡಲೇಬೇಕು. ಇವಾಗ ನಿಮ್ಮ ಮರ್ಯಾದೆ ಪ್ರಶ್ನೆ. ಸುಮ್ಮನೆ ಇವಾಗ ನಾಲ್ಕು ನಾಲ್ಕು ಜನ ನಾ ತಲಾಕ್ ಒಂದೊಂದು ಮಾತಾಡ್ತಾರೆ ಅಂತ ಮಾತುಗಳು ಕೇಳೋಕ್ಕಾಗಲ್ಲ. ಈಗ ಪಟ್ಟಮ್ಮಂಗ ಒಂದೇಟು ಒಯ್ದ್ರೆ ವಹಿಸ್ಕೋಬೋದು, ಆ ಮಾತುಗಳನ್ನ ಕೇಳೋಕ್ಕಾಗಲ್ಲ. ಮಾನ್ ಮಾತುಗಳು ಕೇಳಬೇಕಂದ್ರೆ ತುಂಬ ಬೇಜಾರಾಗುತ್ತೆ. ಅದಕ್ಕೇನೆ ಬಾ, ಹತ್ತು ಲಕ್ಷ ರೂಪಾಯಿ ದುಡ್ಡು ತಾನೆ ನಾನೆಲ್ಲ ಕೊಡ್ತೀನಿ. ನಾನು ಹಂಗೆ ಹೇಳೋಣ ಅಂತಿದ್ದೆ, ಅಮ್ಮರ ಮಂತಕ್ಕೆ ಹೋಗು, ಅಮ್ಮ ಇಕ್ಕೊಂಡಿರುತ್ತೆ. ನಮ್ಮ ಅಮ್ಮ ದುಡ್ಡನ್ನ ಮಾತ್ರ ಯಾವಾಗ ಹೆಂಗಿರ್ಬೇಕು ಅಂಬೋದು ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಹ್ಞೂ ಯಾ ದೊಡ್ಡ ಮಾತ್ರ ನಮ್ಮ ಅಮ್ಮ ಯಾವತ್ತೂ ನಮ್ಮ ನಮ್ಮ ಮನೆಯಾಗ ಯಾವ ದೊಡ್ಡ ಒಡವೆ ಇಂಥದ್ದು ಕಳ್ತನ ಆಗಿರೋ ಮಾತೇ ಇಲ್ಲ. ಹ್ಞೂ ಯಾವತ್ತೂ ಇಲ್ಲ ನಮ್ಮಮ್ಮಯ್ಯ. ಇವತ್ತಿಗಳಪ್ಪ ಹಿಂಗೆ ಕಾಳಿಕೇನೈತೆ ಏನೋ ಒಂದು ವಸ್ತು ಅಂಬ ಮಾತೇ ಇಲ್ಲ ಅಲ್ಲೇ ನಮ್ಮ. ಏ ಜಾಪಾನ್ದಾಗ ಇಕ್ಕೇಬೇಕು ನಾವು, ಜಾಪಾನ್ದಾಗ ಇಕ್ಕೊಂಡಿಟ್ಟು ನಮಗೆ ಒಳ್ಳೇದು. ಎಲ್ಲದ್ರಾಗೂ ಜಾಪಾನ ಇವಾಗ ಎಚ್ಚರಿಕೆ ಇರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು, ಮೈಯೆಲ್ಲ ಎಚ್ಚರಿಕೆ ಇರಬೇಕು ಅಂತಾರೆ ಇವಾಗಿನ ಕಾಲದಾಗೆ. ಇಂಥ ಕಾಲದಾಗೆ ಎಚ್ಚರಿಕೆಯಿಂದ ಇರ್ಬೇಕು ನಾವು. ಹ್ಞೂ ದುಡ್ಡು ಅದೆಲ್ಲ ತಂದಮೇಲೆ ಹೆಂಗಿಕ್ಬೇಕ ಹೆಂಗಿಕ್ಕಿ ಯಾರಿಗನ ಹೇಳಿ ಮನೆಯಾಗೆ ಹಿಂಗೈತೆ ಅಂತ ಹೇಳ್ಬೇಕಾದ್ರೆ ಯಾರು ತಗೊಂಡ್ರು? ಹಾಂ ನೋಡಿ, ದೇವ್ರ ದುಡ್ಡು ತಗೊಂಡವ್ರಲ್ಲ,
ಯಾರು ತಗೊಂಡ್ರು ಅಂಬೋದು ಗೊತ್ತಿಲ್ಲ.
ಅದಕ್ಕೆ ಈಗ ಬಂತು ಜಯಜ್ಜಿ ಬಂತು ಅಲ್ಲಿಗೆ. ನಾನು ಹಂಗಂತ ಹೇಳ್ದೆ, ಅಜ್ಜಿ ಹಿಂಗೆ ಆಗೈತೆ ಅಂತ, ಹೋಗಿ ನಮ್ಮ ಚೈತ್ರಮ್ಮರ್ನ ಕೇಳು ಅಂತ. ಹ್ಞೂ ಅದಕ್ಕೆ ಕೇಳೋಣ ಅಂತ ಬಂದೆ.
ಇವಾಗ ಅತ್ತೆ ಕೊಡುತ್ತಲ್ಲ ಇಸ್ಕ, ಬೇಕಂದ್ರೆ ಎರಡು ಲಕ್ಷ ಐತೆ, ಬೇಕಾದ್ರೆ ಕೊಡ್ತೀವಿ. ಹ್ಞೂ, ಅದನ್ನು ಬೇಕಂದ್ರೆ ತಗೊಂಡೋಗು.
ಬೇಡ ಅಣ್ಣ, ಸಾಕು ಹತ್ತು ಲಕ್ಷ ರೂಪಾಯಿ ಅವ್ರದ್ದು. ಅವ್ರದ್ದು ಕೊಟ್ಬಿಟ್ರೆ ಅವ್ರು ಲೆಕ್ಕಾಚಾರ ಮಾಡ್ಕೊಂತಾರೆ. ಇನ್ನೂ ಎರಡು ಲಕ್ಷ ನನಗೇನೇನು ಏನಕ್ಕೂ ಬೇಕಾಗಿಲ್ಲ, ಬೇಕಂದ್ರೆ ಬೇಕಾದ್ರೆ ಕೇಳ್ತೀನಿ. ಸದ್ಯಕ್ಕೆ ಹತ್ತು ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ಬೇಕು, ಹತ್ತು ಲಕ್ಷ ಸಾಕು. ಇಸ್ಕೊಂಡು ಹೋಗಿ ಕೊಟ್ಟು ಮರ್ಯಾದೆ ಉಳಿಸ್ಕೋಬೇಕು. ಸುಮ್ಮನೆ ಈಗಳಪ್ಪ ನೋಡಿ ಕಾಳು ಹಾಕಿದ್ರು, ಇವಾಗ ಏನು ಇವರೇ ಬಳಸ್ಕೊಂಡ್ರು, ಜನ ಒಂದೊಂದು ಮಾತಾಡ್ತಾರೆ. ಹ್ಞೂ ಒಂದು ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಒಬ್ಬೊಬ್ರು ಅರ್ಥ ಮಾಡ್ಕೊಂಬರ್ ಇರ್ತಾರೆ, ಅರ್ಥ ಮಾಡ್ಕೊಂಬಿಲ್ದಾರು ಇರ್ತಾರೆ, ಏನೇನೋ ಅಪಾರ್ಥ ಮಾಡ್ಕೊಂಬರು ಇರ್ತಾರೆ. ಅಯ್ಯೋ ಮೊದಲೇ ಜನ ಸಿಕ್ಕಿದ್ರು ಬಿಟ್ಟಾರೆ, ಒಂದು ಏಟ್ ಸಿಕ್ಕಿದ್ರು ಸಾಕು ಅದನ್ನೇ ಇದು ಮಾಡ್ತಾರೆ. ಎಲ್ಲ ಯಾರೇ ಆಗಲಿ ಅಷ್ಟೇ. ಹ್ಞೂ ಒಂದು ಏಟ್ ಸಿಕ್ಕಿ ಸಾಕು ಅದನ್ನೇ ಒಂದು ದೊಡ್ಡದಂಗೆ ಮಾಡ್ತಾ ಮಾತಾಡ್ತಾರೆ, ಅದೇನೋ ಎತ್ತ ಅಂತೇಳಿ ತಿಳ್ಕೊಂಬಲ್ಲ ಯಾರೇ ಆಗಲಿ ಅಷ್ಟೇ. ಹ್ಞೂ ಅದ್ರಾಗ ಏನು ಅವ್ರ ಪಾಪ ಏನು ಕಳ್ಕೊಂಡವ್ರು ಬಿಟ್ಟವರು, ಏನು ಇವರೇ ಬಳಸ್ಕೊಂಡು ತಿಂದವರು, ಏನೋ ನೋಡಿ ದೇವ್ರ ದುಡ್ಡು ತಿಂದವ್ರು, ಇವ್ರಿಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಹಂಗೆ ಹಿಂಗೆ ಅಂತ ಜನ ಸಾವಿರ ಮಾತಾಡ್ತಾರಮ್ಮ. ಹ್ಞೂ ಹಂಗೆ ಹಿಂಗೆ ಮಾತಾಡಲ್ಲ ಜನಕ್ಕೇನು. ಅಯ್ಯೋ ಮಾತಾಡೋರ್ನ ಅಬ್ಬ ನೋಡಿ ನೋಡಿ ಸಾಕಾಗೈತಿ. ಬಾರಮ್ಮ ಹೋಗನ್ ಬಾ. ಹ್ಞೂ ನಾನು ಕೊಡ್ತೀನಿ, ನನಗೆ ಕೊಡ್ಮಂತ ಬಾ, ನೀನು ತೆಗಿದ್ದಾಗ ತಾಮನ್ ಕೊಡ್ಮಂತೆ ಬಾರಮ್ಮ. ಹ್ಞೂ ನಿನ್ನಂತಳಗಿಲ್ಲ ಅಂಬಕ್ಕಾಗುತ್ತೆ ಅನ್ಬೊಮ್ಮೆ ನಂಬಿಕೆ ಇಟ್ಟು ನಾನು ಕೊಡ್ತೀನಿ ಬಾ. ಹ್ಞೂ ಬಾರಮ್ಮ, ಇನ್ನೇನು ಮರ್ಯಾದೆ ಪ್ರಶ್ನೆ, ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ, ಮಾತಾಡೋದು ಬೇಡ ಬಾ. ನೀವಿಬ್ಬರು ಗಂಡ ಹೆಂಡತಿ ಅಂತಾರ ಅಂಬೋದು ನನಗೆ ಚೆಂದ ಗೊತ್ತೈತೆ ಬಾರಮ್ಮ. ಒಳ್ಳೆ ಮನಸ್ಸು ಒಳ್ಳೆತನ ಅನ್ನೋದಿದ್ರೆ ಎಲ್ಲಿ ಬೇಕಾದರೂ ನಾವು ಗೆದ್ಕೊಂಬರ್ಬೋದು. ಇವಾಗ ನೋಡ್ರಿ, ನಾನು ಇಲ್ಲಿ ಕೇಳಕ್ಕಂತ ಬಂದೆ, ಇವಾಗ ಲಕ್ಷ್ಮಿ ಆಂಟಿ ನಾನೇ ಕೊಡ್ತೀನಿ ಬಾರಮ್ಮ ಅಂತ ಹೇಳ್ತೈತೆ. ಇವಾಗ ನನಗೆ ಹಿಂಗೆ ಕೊಟ್ಟೈತೆ, ನಾನು ಅದನ್ನು ತಿರುಗಿಸಿ ಹಂಗೆ ವಾಪಸ್ ಕೊಡಬೇಕು, ಅದು ನಂಬಿಕೆ. ಹ್ಞೂ ದುಡ್ಡು ಕಾಸು ವ್ಯವಹಾರದಲ್ಲಿ ಯಾವತ್ತೇ ಆಗಲಿ ನಾಳೆ ಕೊಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಡ್ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಇನ್ನು ಮೂರು ದಿವಸ ಬಿಟ್ಟು ಕೊಡ್ತೀನಿ, ಇಂಥವೆಲ್ಲ ಯಾವತ್ತೂ ಮಾತಾಡಬಾರ್ದು. ವ್ಯವಹಾರ ಅಂದಮೇಲೆ ಇವತ್ತು ಕೊಡ್ತೀನಿ ಅಂದರೆ ಕೊಟ್ಬಿಡ್ಬೇಕು. ಹ್ಞೂ ಹಂಗೆ ಇಸ್ಕೊಂಡು ನಾವು ನಂಬಿಕೆ ಇಟ್ಟು ವ್ಯವಹಾರ ಮಾಡಿದ್ರೆ ಎಲ್ಲೋದ್ರೂ ಯಾವಾಗ ಬೇಕಾದರೆ ಎಂಥ ಕಷ್ಟದ ಸಮಯದಲ್ಲಿ ಬೇಕಾದ್ರೂ ನಾವು ಬೇಕಾದರೆ ವ್ಯವಹಾರ ಮಾಡ್ಬೋದು. ಆದರೆ ಒಂದು ದಿವಸ ಇಸ್ಕೊಂಡು ಇನ್ನೊಂದು ಸತಿ ಇದು ಮಾಡಿದ್ರೆ ನಮ್ಮ ಕಷ್ಟದ ಸಮಯದಲ್ಲಿ ಯಾರೂ ಒಂದು ರೂಪಾಯಿ ಕೊಡೋದಿಲ್ಲ. ವ್ಯವಹಾರ ಅನ್ನೋದು ಎಲ್ಲರ ಹತ್ರ ಭಾಳ ಚೆನ್ನಾಗಿರ್ಬೇಕು. ನನಗೆ ಇವತ್ತು ಹಂಗೆ ಕೊಡ್ತಾರೆ, ನಾನು ಇದನ್ನ ಹಂಗೆ ತಗೊಂಡೋಗಿ ನನಗೆ ಏನಾದರೂ ಒಂದು ಮಾರಿ ಆಗಲಿ ಚಿಂತೆಕ್ಕಿಲ್ಲ, ಇವರಿಗೆ ನಾನು ಕೊಡಬೇಕು. ಇವತ್ತು ನನಗೆ ಹತ್ತು ಲಕ್ಷ ದುಡ್ಡಿಂತ ಕಷ್ಟದಲ್ಲಿ ಇವ್ರಿಗೆ ಕೊಡ್ತಾ ಇದ್ದಾರೆ ಅಂದಮೇಲೆ ನಾನು ಕೊಡಬೇಕು, ಇಸ್ಕೊಂಡು ಹಂಗೇನೆ ಕೊಡ್ತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.